ಹಲೋ, ಹಾಯ್, ನಮಸ್ತೆ. ನಾನು ವಿಡಿಯೋ ಹಾಕಿ ತುಂಬ ದಿನ ಆಗಿತ್ತು. ಒಂದು ಪ್ಲಾಟ 2 ವರ್ಷದಿಂದ ಫೇಲ್ ಆಗೋಂಥ ಹೊಸ ಪ್ಲಾಟ್ ಇದು. ಈ ವರ್ಷದಿಂದ ನಮ್ಮ ಗೈಡೆನ್ಸಲ್ಲಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ನಡ್ದದ. ಇಲ್ಲಿ ನೋಡ್ಬೋದು ಯಾವ ರೀತಿ ಫ್ಲವರಿಂಗ್ ಬಂದದ. ಜಾಸ್ತಿ ಫ್ಲವರೇ ಜಾಸ್ತಿ ಬಂದಿದೆ. ಟೆಂಪ್ರೇಚರ್ ಕೂಡ ಜಾಸ್ತಿ ಅದ. ಹೀಗಾಗಿ ಫ್ಲವರ್ ಸ್ವಲ್ಪ ಲೆಂತ್ ಜಾಸ್ತಿ ಲೆಂತ್ ಇಲ್ಲ, ಕಡಿಮೆ ಇದೆ. ಇನ್ನೊಂದು 20 30 20 ದಿನದಲ್ಲಿ ಫ್ಲವರಿಂಗ್ ಎಲ್ಲ ಓಪನ್ ಆಗಿ ಪೂರಾ ಪ್ಲಾಟ್ ಸೆಟ್ ಆಗೋ ಒಂದು ಚಾನ್ಸಸ್ ಅದ. ಎಲ್ಲಿ ಪ್ರತಿಯೊಂದು ಚೌಕಡಿಯಲ್ಲಿ ನೋಡಿದ್ರು, ಎಲ್ಲಿ ನೋಡಿದ್ರೆ ಬರೀ ಫ್ಲವರ್ ಕಾಣಿಸ್ತದೆ. ಇಷ್ಟೊಂದು ಫ್ಲವರ್ ಬರೋದು ಅವಶ್ಯಕತೆಯೂ ಇರಲ್ಲ. ಯಾಕಂದರೆ ಗಿಡದ್ದು ಎನರ್ಜಿಯು ತುಂಬ ವೇಸ್ಟ್ ಆಗ್ತದೆ. ಹೀಗಾಗಿ ಫ್ಲವರ್ ಕೂಡ ಸ್ವಲ್ಪ ಸಣ್ಣದಾಗುತ್ತೆ. ಗಿಡಕ್ಕೆ ಫ್ಲವರ್ ಮೇಂಟೆನೆನ್ಸ್ ಮಾಡೋಷ್ಟು ತಾಕತ್ತು ಇರೋದಿಲ್ಲ. ಈಗ ಈ ಪ್ಲಾಟಿಗೆ ನೋಡಿದ್ರೆ ತುಂಬ ಫ್ಲವರ್ ಬಂದದ. ಈ ರೀತಿ ಫ್ಲವರ್ ಬಂದು ಕೆಲವೊಂದು ಸೆಟ್ ಆಗ್ಯದ. ಇದೇ ರೀತಿ ಇದು ಏನು ಸೆಟ್ಟಿಂಗ್ ಐತಂದ್ರೆ ಏನಿಲ್ಲ ಅಂದರೂ ಒಂದು 400 to 500 fruit setting ಆಗೋ ಒಂದು ಚಾನ್ಸಸ್ ಅದ. ಬಟ್ 400 6 400 to 500ಕ್ಕಿಂತ ಫ್ಲವರ್, ಫಿಮೇಲ್ ಫ್ಲವರ್ ತುಂಬ ಜಾಸ್ತಿ ಅದಾವೆ. ಬಟ್ ನಮಗೆ ಅಷ್ಟು ಬೇಕಾಗಿರಲಿಲ್ಲ, ಜಾಸ್ತಿ ಫ್ಲವರ್ ಬಂದದ. ಇವಾಗ ಅದೇ ನಮ್ಗೆ ಎಫೆಕ್ಟ್ ಆಗ್ತದೆ. ಯಾಕಂದ್ರೆ ಫ್ಲವರ್ ಲೆಂತ್ ಕೂಡ ಒಂದು ಸ್ವಲ್ಪ ಸಣ್ಣದಾಗ್ತದೆ. ಹೀಗಾಗಿ ನಂಗೆ ಬೇಡಾಗಿತ್ತು. ಸಫಿಷಿಯೆಂಟ್ ಫ್ಲವರ್ ಬಂದ್ರೆ ಬೆಟ್ರಾಗಿತ್ತು. ಫ್ಲವರ್ ಜಾಸ್ತಿ ಬಂದದ, ಆದರೂ ಪರವಾಗಿಲ್ಲ. ನಾವು ಈ ಪ್ಲಾಟಿಗೆ ಒಂದು ಕವಸ ಮ್ಯಾಕ್ಸ್ ಒಂದು ಸ್ಪ್ರೇ ಮಾಡಿದೆವು, ಡೆಲಿ ಗ್ರೋ ಒಂದು ಸ್ಪ್ರೇ ಆಗಿದೆ. ಅದೇ ರೀತಿಯಾಗಿ ಕೆಳಗಡೆ 5234 ಬಿಟ್ಟಿದ್ದೆವು, ಬಾರಾಕ್ಸೆಟ್ ಬಿಟ್ಟಿದ್ದೆವು. ಈಗ ಇವತ್ತು ಏನು ಮಾಡಿದೆವು ಅಂದ್ರೆ ಸ್ವಲ್ಪ ನೈಟ್ರೋಜನ್ ಜಾಸ್ತಿ ಅವೈಲೇಬಲ್ ಆಗಲ್ಲ ಅಂಥೇಳಿ DAP ನೀರಲ್ಲಿ ಕಲಸಿ ಸೋಸಿ ಒಂದು ಡ್ರಿಪ್ಪಲ್ಲಿ ಕೊಟ್ಟಿದ್ದೆವು. ಈ ಟೈಮ್ದಲ್ಲಿ ನೈಟ್ರೋಜನ್ ಗಿಡಕ್ಕೆ ಒಂಜರ ಜಾಸ್ತಿ ಅವಶ್ಯಕತೆ ಇರ್ತದೆ. ಫಾರ್ಮರ್ಸ್ ಏನು ಮಾಡ್ತಾರೆ, ಕೆಲವರು ನೈಟ್ರೋಜನ್ ಆಗೋದ್ರಿಂದ ಗಿಡ ಏನಾಗ್ತದೆ, ಗ್ರೋತ್ ಆಗ್ತದೆ, ಜಾಸ್ತಿ ಚಿಗಿತದೆ ಅನ್ನೋ ಉದ್ದೇಶದಿಂದ ನೈಟ್ರೋಜನ್ ಕೊಡಲ್ಲ. ಬಟ್ ಅದು ಮಳೆಗಾಲದಾಗ ಮಳೆ ಒಂದು ಟೈಮ್ದಾಗ ನೈಟ್ರೋಜನ್ ಲೆವೆಲ್ ನ್ಯಾಚುರಲಾಗಿ ಸಿಗೋದ್ರಿಂದ ನೈಟ್ರೋಜನ್ ಬಿಡೋ ಅವಶ್ಯಕತೆ ಇರೋಲ್ಲ. ಬಟ್ ಈ ಟೈಮ್ದಾಗ ನೈಟ್ರೋಜನ್ ಗಿಡಕ್ಕೆ ಒಂಜರ ಕೊಡಬೇಕು. ಗಿಡಕ್ಕೆ ಸರಿಯಾಗಿ ನೈಟ್ರೋಜನ್ ಸಪ್ಲೈ ಇಲ್ಲಾಂದ್ರೂ ಕೂಡ ಫ್ಲವರ್ ಬರೋದಿಲ್ಲ. ಕ್ಯಾಲ್ಸಿಯಂ ನೈಟ್ರೇಟ, ಮ್ಯಾಗ್ನೀಸಿಯಂ ನೈಟ್ರೇಟ ಇಂಥ ಫರ್ಟಿಲೈಸರ್ಗಳನ್ನು ಸ್ವಲ್ಪ ಬಡ್ಡಿಗೆ ನಾವು ಕೊಡೋದೇ ಆದ್ರೆ ಫ್ಲವರ ಚೌಕಡಿಯಲ್ಲಿ ಓಪನ್ ಆಗಿ ಫ್ಲವರ್ ಬರ್ತದೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕಡ್ಡಿಗೆ ಏನಾದ್ರು ಇಷ್ಟು ಇಷ್ಟು ಫ್ಲವರ್ ಅದಾವೆ ಸದ್ಯ ಇವಾಗ. ಇಷ್ಟೊಂದು ಚಿಕ್ಕ ಸದ್ ನೋಡಿರಿ, ಇವಾಗ ಇಷ್ಟೇ ಇಷ್ಟು ಇರೋದದು. ಫ್ಲವರ್ ಎಷ್ಟು ಅದಾವೆ ನೋಡಿ ಇವಾಗ. ಇಷ್ಟೊಂದು ಫ್ಲವರ್ ಅವಶ್ಯಕತೆ ಇರಲಿಲ್ಲ, ಬಟ್ ಎಲ್ಲ ಫಿಮೇಲ್ ಫ್ಲವರೇ ಅದಾವೆ. ನೋಡೋಣ ಎಷ್ಟು ಸೆಟ್ಟಿಂಗ್ ಆಗ್ತವೆ. ನಾಳೆಗೆ ಸೆಟ್ಟಿಂಗ್ ಆದ ಬಳಿಕ ಕೆಲವೊಂದು ಥಿನ್ನಿಂಗ್ ಮಾಡಿಕೊಂಡು ಯಾವ ಬೇಕು ಸರಿಯಾದ ಫ್ರೂಟ್ಸ್ಗಳನ್ನು ಇಟ್ಕೊಂಡು ಮುಂದೆ ಮೇಂಟೈನ್ ಮಾಡ್ತೇವೆ. ಇದಕ್ಕೆ ನಾವೇನು ಮಾಡಿದೆವು ಅಂದ್ರೆ, ಫಾರ್ಮರ 2 ವರ್ಷ ಫೇಲ್ ಆಗೋದ್ರಿಂದ ನಮ್ಗೆ ಸಡನ್ನಾಗಿ ಪ್ಲಾಟನ್ನು ಮೇಂಟೆನೆನ್ಸ್ ಮಾಡಿರಿ ಅಂತ ಹೇಳೋಣ FIM ಸಿಗಲಿಲ್ಲ, ತಿಪ್ಪೆಗೊಬ್ಬರ ಸಿಗಲಿಲ್ಲ. ಆ ಟೈಮ್ದಾಗ ಏನು ಮಾಡಿದೆವು ಅಂದ್ರೆ ನಾವು ಕೃಷಿ ಅಮೃತ ಮತ್ತು DAP ಪಾಲಿಸಲ್ಫೇಟನ್ನು ನಾವು ಬೆಸಲ್ ಡೋಸ ತಳಕ್ಕೆ ನೆಲಕ್ಕೆ ಕಟ್ಟಿದೆವು. ಹೀಗಾಗಿ ಆ ಬೆಸಲ್ ಡೋಸ ಕಟ್ಟಿನೇ ಸ್ಟಾರ್ಟ್ ಮಾಡಿದೆವು. ನೋಡ್ಬೋದು ಇಲ್ಲಿ ತನಕ ಒಂದು 52 34 ಏನಿಲ್ಲ ಅಂದ್ರೆ ಒಂದು 10 kg 52 34 ಹೋಗ್ಯದ. ಅದೇ ರೀತಿಯಾಗಿ 12 61 ಒಂದು 3 kg ಹೋಗ್ಯದ. ಇವತ್ತು 10 kg DAP ನೀರಲ್ಲಿ ಕಲಸಿ ಡ್ರಿಪ್ ಮುಖಾಂತರ ನಾವು ಕೊಟ್ಟಿದ್ದೆವು. ನೋಡೋಣ ಯಾವ ರೀತಿ ಆಗುತ್ತೋ. ಸೆಟ್ಟಿಂಗು ಸ್ಟಾರ್ಟ್ ಆಗ್ಯದ. ಫ್ಲವರ್ ಕೂಡ ಇನ್ನೂ ಸಹ ಚಿಕ್ಕದದ. ಮೊದಲು ಬಂದಂಥ ಫ್ಲವರ್ಗಳು ಸಹ ಸೆಟ್ಟಿಂಗ್ ಆಗ್ಯಾವ. ಈ ಟೈಮ್ದಾಗ ಒಂದು ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಸಿಲಿಕಾನ್ ಬೇಸ್ ಇರುವಂಥವು ಯಾವಾದರೂ ಸ್ಪ್ರೇಗಳನ್ನು ಮ್ಯಾಗ ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ಗಿಡ ಟ್ರಸ್ನ ಹೋಗೋದು ಕಂಡೀಷನ್ ಜಾಸ್ತಿ ಆಗ್ತದೆ. ಹಾಗಾಗಿ ನಾನು ಸಿಲಿಕಾನ್ ಇರೋಂಥದ್ದು ಮಾಡ್ಕೊಂಡಿಲ್ಲ. ಆದ್ರೆ ಗ್ರೀನ್ ಮಿರಾಕಲ್ ಅಂತ ಸಿಗ್ತದೆ, ಅದು ನಿನ್ನೆ ಇದಕ್ಕೆ ಸ್ಪ್ರೇ ಮಾಡಿದ್ದೆವು. ಸ್ವಲ್ಪ ಗಿಡ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಗಿಡ ಟ್ರಸ್ನ ಹೋಗೋದು ಜಾಸ್ತಿ ಇರ್ತವೆ. ಅದೇ ರೀತಿ ಗಿಡ ಟ್ರಸ್ನ ಹೋಗುವ ಒಂದು ಸಂದರ್ಭದಲ್ಲಿ ಏನಾಗ್ತದಂದ್ರೆ ಒಂದು ಹಾರ್ಮೋನ್ ಸೈಟೋಕೈನ್ ಆಗಲಿ, ಇವು 6B ಆಮೇಲೆ ಪ್ಲಾನೋಪಿಕ್ಸ್ ಏನು ಬರ್ತಾವಲ್ಲ ಅವುಗಳನ್ನು ಸ್ಪ್ರೇ ಮಾಡ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಹಾರ್ಮೋನ್ಸು ವೇರಿಯೇಷನ್ ನ್ಯಾಚುರಲಾಗಿ ಗಿಡದಲ್ಲಿ ಹಾರ್ಮೋನ್ಸ್ ಕ್ರಿಯೇಟ್ ಆಗ್ತದೆ. ಬಟ್ ಏನಾಗ್ತದೆ ಅಂದ್ರೆ ಟೆಂಪ್ರೇಚರ್ ವೇರಿಯೇಷನ್ ಇರೋದ್ರಿಂದ ಹಾರ್ಮೋನ್ಸು ಸರಿಯಾಗಿ ಗಿಡ ಉತ್ಪಾದನೆ ಮಾಡ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಇನ್ನು ಫ್ಲವರಿಂಗ್ ಟೈಮ್ದಾಗ ಪ್ಲಾನೋಫಿಕ್ಸ್ ಫ್ಲವರಿಂಗ್ ಡ್ರಾಪ್ ಆಗೋ ಸಂದರ್ಭದಲ್ಲಿ ಪ್ಲಾನೋಫಿಕ್ಸ್ ಆಗಲಿ, ಫ್ಲವರಿಂಗ್ ಇನಿಷಿಯೇಷನ್ ಟೈಮ್ದಲ್ಲಿ 6B ಆಗಲಿ, ಇವುಗಳನ್ನು ಸರಿಯಾಗಿ ಸ್ಪ್ರೇ ಮಾಡೋದ್ರಿಂದ ನ್ಯೂಟ್ರಿಷನ್ ಹಾಗೂ ಹಾರ್ಮೋನ್ಸ್ ಸರಿಯಾಗಿ ಬ್ಯಾಲೆನ್ಸ್ನ ಮಾಡ್ಕೊಂಡ್ರೆ ಸರಿಯಾದ ರೀತಿಯಲ್ಲಿ ಫ್ಲವರ್ಗಳು ನೋಡ್ಬೋದು. ಗಿಡನೂ ಟ್ರಸ್ನಾಗ ಹೋಗ್ಲಿಕ್ಕಲ್ಲ. ಈ ಗ್ರೋತ್ ಪ್ರಮೋಟರ್ ಹಾರ್ಮೋನ್ ಇರುವಂಥವು ಗಿಡದಲ್ಲಿ ನಿಂತಂದ್ರೆ ಅವಾಗ ಏನಾಗ್ತದೆ, ಗಿಡ ಟ್ರಸ್ನಾಗ ಹೋಗ್ತದೆ. ಇಥೋಫನ್ ಆಗಲಿ ಇಂಥ ಹಾರ್ಮೋನುಗಳು ಗಿಡದಲ್ಲಿ ಯಥೇಚ್ಛವಾಗಿ ಕ್ರಿಯೇಟ್ ಆಗ್ತವೆ. ಹೀಗಾಗಿ ಗಿಡ ಟ್ರಸ್ನಾಗ ಹೋಗ್ತವೆ. ಇದು ಫ್ಲವರ್ ಕೂಡ ಡ್ರಾಪ್ ಆಗೋ ಚಾನ್ಸಸ್ ಇರ್ತದೆ. ಅದೇ ರೀತಿ ಫ್ಲವರ್ ಕೂಡ ಗಿಡದಲ್ಲಿ ನೋಡೋದಿಲ್ಲ. ಮತ್ತು ಇನ್ನೊಂದು, ಈ ಸಂದರ್ಭದಲ್ಲಿ ನಾವು ಮಳೆ ಇಲ್ಲ ಕಾರಣಕ್ಕೆ ಡ್ರಿಪ್ಪಿಗೆ ಅಷ್ಟೇ ನೀರು ಕೊಡೋದ್ರಿಂದ ನಿಮೆಟೋಡನ್ನು ಸ್ವಲ್ಪ ನಾವು ಚೆಕ್ ಮಾಡ್ಕೋಬೇಕಾಗ್ತದೆ. ನಿಮೆಟೋಡ್ ಇರೋದ್ರಿಂದ ಏನಾಗ್ತದೆ, ಫ್ಲವರ್ ಬರೋದಿಲ್ಲ. ಯಾಕಂದ್ರೆ ನ್ಯೂಟ್ರಿಷನ್ ಅಪ್ಟೇಕ್ ಮಾಡಲ್ಲ ಸರಿಯಾಗಿ. ಬೇರು ಕೂಡ ನಾವು ಎಲ್ಲಿ ಡ್ರಿಪ್ ಕೆಳಗಡೆ ಅಷ್ಟೇ ಬೇರು ಡೆವಲಪ್ ಆಗಿರ್ತವೆ. ನ್ಯೂಟ್ರಿಷನ್ ಕೂಡ ಸರಿಯಾಗಿ ಅಪ್ಟೇಕ್ ಮಾಡೋದಿಲ್ಲ. ಆಮೇಲೆ ನೀರು ಕೂಡ ಸರಿಯಾಗಿ ಗಿಡ ಅಪ್ಟೇಕ್ ಮಾಡ್ಕೊಳ್ಳಲ್ಲ. ಹೀಗಾಗಿ ನೀರಿಂದ ಒಂದು ಪ್ರಾಬ್ಲಮ, ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಿ ಗಿಡ ಏನಾಗ್ತದೆ ಅಂದ್ರೆ ಒಂದು ಗಿಡ ನೋಡ್ಲಿಕ್ಕೆ ಮೇಲೆ ಈ ರೀತಿ ಗ್ರೀನಿಶ್ ಆಗಿ ಕಾಣಿಸ್ತದೆ, ಬಟ್ ಫ್ಲವರ್ ಬರೋದಿಲ್ಲ. ಅವುಗಳು ಕೂಡ ನಾವು ನಿಮೆಟೋಡನ್ನು ಚೆಕ್ ಮಾಡ್ಕೋಬೇಕು. ನಿಮೆಟೋಡನ್ನು ಸರಿಯಾಗಿ ನಾವು ಕಂಟ್ರೋಲ್ ಮಾಡ್ಕೊಂಡ್ರು ಕೂಡ ಆ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನಾವು ಅಟ್ಲೀಸ್ಟ್ ಮ್ಯಾಗ ಸ್ಪ್ರೇ ಮಾಡಿದ್ರು ಫ್ಲವರ್ ನೋಡೋ ಚಾನ್ಸ್, ಫ್ಲವರ್ ಬರೋ ಚಾನ್ಸಸ್ ಕಮ್ಮಿ ಇರ್ತದೆ. ಈ ಎಲ್ಲ ಒಂದು ಕಂಡೀಷನ್ ಈ ಸಂದರ್ಭದಲ್ಲಿ ಇರ್ತದೆ. ಇದನ್ನು ನಾವು ನೋಡಿಕೊಂಡು ಸರಿಯಾಗಿ ಮೇಂಟೆನೆನ್ಸ್ ಮಾಡೋದಾಗಲಿ ಮಾಡಿದ್ರೆ ತುಂಬ ರೀತಿಯಲ್ಲಿ ಫ್ಲವರ್ ಬಂದು ಸೆಟ್ಟಿಂಗ್ ಆಗೋ ಚಾನ್ಸಸ್ ಇರ್ತದೆ. ಯಾಕಂದರೆ ಓಪನ್ ಕ್ಲೈಮೇಟ್ ಇರ್ತದೆ. ಒಂದು ಮಧ್ಯಾಹ್ನದ ಸಮಯದಲ್ಲಿ ಒಂದು ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಗಿಡದಲ್ಲಿ ಅದನ್ನು ತಡ್ಕೊಳ್ಳೋ ಶಕ್ತಿ ಒಂಚೂರು ಕಡಿಮೆ ಇರೋದ್ರಿಂದ ಅವಾಗ ಸಿಲಿಕಾನ್ ಬೇಸ್ ಇರುವಂಥವು ಸ್ಯಾಲಿಸಿಲಿಕ್ ಆ್ಯಸಿಡ ಬರ್ತಾವಲ್ಲ, ಅವು ಸ್ಪ್ರೇ ಮಾಡ್ಕೊರಿ. ಇಲ್ಲಾಂದ್ರೆ ಗ್ರೀನ್ ಮಿರಾಕಲ್ ಸ್ಪ್ರೇ ಮಾಡ್ಕೊಂಡ್ರೆ ನಾವು ಟ್ರೆಸ್ನಾಗ ಗಿಡ ಹೋಗೋ ಒಂದು ಕಂಡೀಷನ್ ಅದು ಕಂಟ್ರೋಲ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು ಈ ಫ್ಲಾಟಿಗೆ ನಾ ಯಾವ ರೀತಿ ಹೇಳೋದಲ್ಲ ಅದೇ ರೀತಿಯಾಗಿ ಕೆಲಸಗಳನ್ನು ವರ್ಕ್ ಫಾಲೋ ಮಾಡ್ತಿದ್ದೇವೆ. ನೋಡ್ಬೋದು, ತುಂಬ ಫ್ಲವರ್ ಬರ್ತಾಯಿದೆ. ಇಷ್ಟೊಂದು ಅವಶ್ಯಕತೆ ಇರಲಿಲ್ಲ, ಬಟ್ ಬರ್ತಾಯಿದೆ. ನೋಡೋಣ ಎಷ್ಟು ಮಟ್ಟಿಗೆ ಸೆಟ್ಟಿಂಗ್ ಆಗ್ತದೆ. ಸೆಟ್ಟಿಂಗ್ ಆದ ಬಳಿಕ ಮತ್ತೆ ಸೆಟ್ಟಿಂಗ್ ಕಂಪ್ಲೀಟ್ ಆದ ಬಳಿಕ ಮತ್ತೆ ಈ ಪ್ಲಾಟದ ವಿಡಿಯೋ ಹಾಕ್ತೀನಿ. Thank you, ಧನ್ಯವಾದ.